ಹಾಯ್, ಎಲ್ರಿಗೂ ನಮಸ್ಕಾರ ಗುರು. Welcome back to Shivu Story. Yes, India versus Australia 2nd ODI review ವಿಡಿಯೋಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಏನ್ ಹೇಳ್ಬೇಕು ಅಂತ ಅವತ್ತು ಇಂಡಿಯಾ ಟೀಮಿನ ಬಗ್ಗೆ. ಇದಕ್ಕರ ಎರಡಕ್ಕೆ ಎರಡು ಮ್ಯಾಚ್, ಮೂರು ODI ಮ್ಯಾಚಿನ ಸೀರೀಸ್ ಅಥವಾ ಎರಡ್ ಅಂತ ಸೋತಾಯ್ತು. ಅಥವಾ ಅಂದ್ರ ಆಸ್ it's means ಏನಪ್ಪಾ ಅಂದ್ರ ಸೀರೀಸ್ ಅಂತ ಸೋತೈತಿ ನಮ್ಮ ಟೀಮ್ ಇಂಡಿಯಾ. ಈಗ ಸದ್ಯಕ್ಕ ಸೀರೀಸ್ 2-1 ಅದು 2-0 ಅಲ್ಲಿ ಆಸ್ಟ್ರೇಲಿಯಾ ಲೀಡ್ ಮಾಡತ್ತಿ. ಆಸ್ it series ಅವ್ರಾಗಿದ್ರು. ಸೊ ಇವತ್ತಿನ ಮ್ಯಾಚ್ ನ ಏನೇನ್ ತಪ್ಪದು, ನಮ್ಮ ಟೀಮ್ ಇಂಡಿಯಾ ಎದು ಸೋಲ್ತೈತಿ, ವಿಡಿಯೋದಾಗ ಫುಲ್ ನೋಡು. ಅದಕ್ಕೆ ವಿಡಿಯೋನ ಕೊನೆ ನೋಡ, ಹಂಗ ವಿಡಿಯೋಕ್ಕೆ ಒಂದ್ ಲೈಕ್ ಮಾಡ್ರಿ. Yes, India versus Australia 2nd ODI match, ಅದು ಅಡಿಲೇಡ್ ಒಳಗ. ಹೆವಿ ಅಂದ್ರೆ ಹೆವಿ ಎಕ್ಸ್ಪೆಕ್ಟೇಷನ್ ಇತ್ತು. ಫಸ್ಟ್ ಅಡಿಲೇಡ್ ಅಂದ್ಕೂಡ್ಲೆ ನಮ್ಗೆ ನೆನಪು ಬರ್ದು virat kohli. ಇವ್ರದ್ದು ಎವರೇಜ್ ನೋಡ್ರ ಕಳೆದ್ ಹೋಗ್ಬೇಕು. ಎದಕ್ಕರೆ ಅಡಿಲೇಡ್ ಒಳಗ T20 match ನ ಇವ್ರದ್ದು ಇದು ಎವರೇಜ್ ಎಟ್ಟು? 214 average. ODI ಒಳಗ್ ಬಂದ್ರ 61 ಎವರೇಜ್, ಟೆಸ್ಟ್ ನಾಗ ಬಂದ್ರ 59. ಇಂತ ಅವ್ರ ಫೇವ್ರೇಟ್ ಗ್ರೌಂಡ್ ಅಂತ ಹೇಳ್ತೀರಲ್ಲ ಅಡಿಲೇಡ್ ಅಂದ್ರ. ಮತ್ ಪ್ಲಸ್ ಇವತ್ತು ತಾರೀಖ್ 23 ಅಕ್ಟೋಬರ್. 23 ಅಕ್ಟೋಬರ್ ಅಂದ್ರೆ ನಿಮ್ಗೆ ಗೊತ್ತಾಗಬೇಕು, the iconic match India versus Pakistan Melbourne ನಡೆಯುತ್ತ ವಿಶ್ವಕಪ್. ಸೊ ಆದ್ ಮ್ಯಾಚ್ 23ನೇ ತಾರೀಕು ನಡೆಯುತ್ತೆ ಅಕ್ಟೋಬರ್. ಸೊ ಈ ಕನೆಕ್ಷನ್ ಒಂಥರ ನಮ್ಗೆ ಯಾಕೋ ಚಲೋ ಅನ್ಸಲ್ದಿತ್ತು. ಇವತ್ತು 23 ತಾರೀಕು ಬೇರೆ ಐತಿ, ಅಡಿಲೇಡ್ದ ಬೇರೆ ಮ್ಯಾಚ್ ಐತಿ, ನಾವೆಲ್ಲ ಅನ್ಕೊಂಡ್ ಕೂತ್ರ the God has another plan ಅನ್ನೋರ್ತೆ ದೇವ್ರ ಒಂದ್ ಬೇರೆ ಪ್ಲಾನ್ ಇಟ್ಕೊಂಡ್ ಕೂತಿದ. ಎದಕ್ಕೇನೋ ಗೊತ್ತಿಲ್ಲ, ನಮ್ಮ virat kohli ಅವರು ಮತ್ತೆ ಟಫ್ ಫೇಸ್ ಬತ್ ಬರೋ. ಎದಕ್ಕಾರ ಈಗ ನಾವು 2022ರ ಕೊಹ್ಲಿ ಅವ್ರನ್ನೇನ್ ನೋಡ್ಲತ್ತಿದ್ದಿಲ್ಲ, ಬರೇ ಬಂದ್ ಕೂಡಲೇ ಔಟ್ ಆಗ್ತಿದ್ರು. ಸೇಮ್ ಅದ ಕೊಹ್ಲಿನ ಈಗೂ ನೋಡ್ಲತ್ತೀವಿ ನಾವು. ನೋಡ್ಲಕ್ ಒಂಥರ ಹೆವಿ ಅಂದ್ರೆ ಹೆವಿ ಬ್ಯಾಸರ ಆಗುತ್ತೆ. ಎದಕ್ಕಾರ ಬಂದ್ ಕೂಡಲೇ ಒಂದನೇ ಮ್ಯಾಚ್ ಡಕೌಟ್, ಈ ಮ್ಯಾಚ್ ಡಕೌಟ್ ಅಂದ್ರ ಒಂದ್ ಮನುಷ್ಯಾಗ ಸಕ್ಸಸ್ ಸಿಕ್ಕಿದ್ರೆ ಬಿಡ್ಕರೆ ಬಂದ್ ಕೂಡಲೇ ಆಡ್ಬೇಕತ್ತೆಲ್ಲ ಮನ್ಸನ ಇರ್ಬೇಕು, ತಾನು 100% ಕೊಡ್ಬೇಕತ್ತೆಲ್ಲ ಮನ್ಸನ ಇರ್ತದ ಕರೆ. ಆದ್ರೂ ಅವ್ನ ಲಕ್ ಅವ್ ಕೈ ಕೊಡ್ತಂದ್ರ ಎಟ್ಟ ಹಂಗ ಆಗ್ಬಾರ್ದು ಮನುಷ್ಯಾಗ. ಆ ತರ ನಮ್ ಕೊಹ್ಲಿ ಅವ್ರ ಆ ಪರಿಸ್ಥಿತಿ ಒಳಗ ಸದ್ಯಕ್ಕ. ಸೊ ಓಕೆ, ಅವ್ರು ಸ್ಯಾಡ್ ಫಾರ್ ಕೊಹ್ಲಿ ಅವ್ರ ತರದ ಹೇಳ್ಬೇಕು. ನೆಕ್ಸ್ಟ್ ಮ್ಯಾಚ್ ಹಂಗ ಕಮ್ ಬ್ಯಾಕ್ ಮಾಡ್ತಾರ ನೋಡು. ಓಕೆ, ಇವತ್ತಿನ ಮ್ಯಾಚ್ ಏನೇನ್ ಆತ್ಮ, ಫಸ್ಟ್ ಟಾಸ್ ಗೆಲ್ತಾರ. ಅದ್ಯಾನೋ ನಮ್ ಶುಭ್ಮನ್ ಗಿಲ್ ಅವ್ರ ಏನ್ ಲಕ್ ಐತೋ ಗೊತ್ತಿಲ್ಲ ಕರೆ, ಒಟ್ಟ ಟಾಸ್ ಗೆಲ್ಬಾರ್ದು. ಟೆಸ್ಟ್ ನಾಗೂ ಟಾಸ್ ಇದ್ರ, ಓಡಿಯಾದಾಗೂ ಟಾಸ್ ಇದ್ದಿಲ್ಲ. ಇನ್ನು T20 captain ಬೇಡ ಬೇಡ ಬಿಡ್ರಿ. ಓಕೆ, ಇವತ್ತು ಓಡಿ ಟಾಸ್ ಯಾರು ಗೆಲ್ತಾರ? ಮಿಚೆಲ್ ಮಾರ್ಷ್ ಗೆಲ್ತಾರ. ಆಸ್ it is ನಾವು ಬೌಲಿಂಗ್ ಮಾಡ್ತೀವಿ ಅಂತ ಹೇಳ್ತಾರ. ಓಕೆ, ನಮ್ಮ ಇಂಡಿಯಾ ಟೀಮ್ ಬ್ಯಾಟಿಂಗ್ ಬರ್ತಾರ ಅಥವಾ ನಮ್ಮ ರೋಕೋ ಒಳಗ ರೋ ಇವತ್ತು ವರ್ಕ್ ಆದ್ರು ಅಂದ್ರೆ ಏನೈತಿ, ಓಪನಿಂಗ್ ಒಳಗ ಶುಭ್ಮನ್ ಗಿಲ್ ಅಂಡ್ ರೋಹಿತ್ ಶರ್ಮಾ ಬರ್ತಾರೋ. ರೋಹಿತ್ ಶರ್ಮಾ ಅಂದ್ರೆ ಸಖತ್ ಇನ್ನಿಂಗ್ಸ್ ಇರ್ಬೇಕು ಆಫ್ಟರ್ ಕಮ್ ಬ್ಯಾಕ್. ಅಂದ್ರೆ ಕಮ್ ಬ್ಯಾಕ್ ಅಲ್ಲ ಮಾತ್ರ, ಎದಕ್ಕಾರ ಟೆಸ್ಟ್ ರಿಟೈರ್ಮೆಂಟ್ ಕೊಟ್ರು, T20 retirement ಕೊಟ್ರು, ಈಗ ಓಡಿಐ ಸದ್ಯಕ್ಕೆ ಆಟತ್ತಾರ. ಒಂಥರ ಬಾಳ ದಿವಸ ಆದ್ಮೇಲೆ ಬಂದ್ಮೇಲೆ ಸಖತ್ 50+ ರನ್ಸ್ ಹೊಡೆದ್ರು ಇವತ್ತ. ಸಖತ್ ಬ್ಯಾಟಿಂಗ್ ಆಡಿದ್ರು. ಅದಕ್ಕಾರ 4 6 ಹಳೆ ಹಿಟ್ ಮ್ಯಾನ್ ನೋಡ್ಲಕ್ ಸಿಕ್ಕರ್ತಿರ್ಬೇಕು. ಮೊದ್ಲಿಂದ ಫಿಟ್ ಆಗಿ ಆ ಹಿಟ್ ಮ್ಯಾನ್ ಅಪ್ಗ್ರೇಡೆಡ್ ವರ್ಷನ್ ಅಂತ ನೋಡಿದ್ವಿ ಇವತ್ ನಮ್ಗ. ಎದಕ್ಕಾರ ಓವರ್ the cover boundary ಹೊಡಿದಾಗಿರ್ಲಿ, extra cover ಹೊಡಿದಾಗಿರ್ಲಿ, long on ಮೇಲೆ ಸಿಕ್ಸ್ ಹೊಡಿದಾಗಿರ್ಲಿ, ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಆಡಿರೋ ನಮ್ಮ ರೋಹಿತ್ ಶರ್ಮಾ ಅವರು. ಇನ್ನ ಯಾಕೇನೋ ಶುಭ್ಮನ್ ಗಿಲ್ ಅವ್ರಂತ್ರ ಕ್ಯಾಟು ಆಸು ಆಗ್ಬಲ್ತು, ಬ್ಯಾಟಿಂಗ್ ಆಗ್ಬಲ್ತು. ಸುದ್ದಾಗ 9 ಬಾಲಿಗೆ ಅಲ್ಲ, 9 ಬಾಲಿಗೆ 9 ರನ್ ಮ್ಯಾಲ ವಿಕೆಟ್ ಆಗೋದು. ಏನ್ ಹೇಳ್ಬೇಕು ಗೊತ್ತ ಕ್ಯಾಪ್ಟನ್ಸಿ ಬಗ್ಗೆ? ನೀವ ಕಾಮೆಂಟ್ ಮಾಡಿ. ಕ್ಯಾಪ್ಟನ್ಸಿ ಶುಭ್ಮನ್ ಗಿಲ್ ಅವ್ರ ಕ್ಯಾಪ್ಟನ್ಸಿ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ಓಕೆ, ಇನ್ನು ನೆಕ್ಸ್ಟ್ ನಮ್ಮ virat kohli ಅವ್ರ ಬಗ್ಗೆ ಏನ್ ಸ್ಟಾರ್ಟಿಂಗ್ ಯಾವ್ದು ಬಿಟ್ರೆ, ಇನ್ನ ನೆಕ್ಸ್ಟ್ ಮೂರ್ ನಾಲ್ಕನೇ ನಂಬರ್ ಬರ್ತಾರಲ್ಲ ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಅಲ್ಲಿ ಇವ್ರ the consistency Iyer ಹೇಳ್ಬೇಕು. ಹೆಂಗ್ ಗುರು, ಪ್ರತಿ ಮ್ಯಾಚ್ ಎಲ್ಲ ಕನ್ಸಿಸ್ಟೆನ್ಸಿ. ಮೊನ್ನೆ ಮ್ಯಾಚ್ ನಾಗು ಸಖತ್ ಆಡಿದ್ರು, ಇವತ್ತಿನ ಮ್ಯಾಚ್ ನಾಗು ಸೂಪರ್ ಆಗಿ ಆಡಿದ್ರು. ಇವತ್ತ 61 ರನ್ ಹೊಡಿತಾರ ಇದು ಯಾರು ಶ್ರೇಯಸ್ ಅಯ್ಯರ್. ಅವ್ರಿಂತ್ರನ ನಮ್ ರೋಹಿತ್ ಶರ್ಮಾ ಅಂಡ್ ಶ್ರೇಯಸ್ ಅಯ್ಯರ್ ಇಬ್ರು ಪಾರ್ಟ್ನರ್ಶಿಪ್ 118 ರನ್ ಹೊಡಿದ್ರು. ಇವ್ರಿಬ್ಬರು ಸೇರಿ 118 ರನ್ ಹೊಡೆದ್ರು. ಹಂಗಂತೇಳಿ ನಮ್ ಇಂಡಿಯಾ ಟೀಮ್ 240, 264ರ ತನಕ ಬಂದ್ರು. ಇಲ್ಲಿಕರ ಅವಾಗ ಯಾವಾಗ ಕಮ್ಮಿ ರನ್ ಹಾಕಿದ್ದು. ಇವ್ರಿಬ್ರು ನಿಂತಿರ್ತಕ 264ರ ತನಕ ಬಂತು. ಆರ ಏನ ಪಕ್ಕ ಇದು ಅಲ್ಲಿ ಕರೆ. ಇನ್ನ ಶ್ರೇಯಸ್ ಅಯ್ಯರ್ ಅವ್ರು ಔಟ್ ಆಗಿಂದ ಕೂಡ್ಲೆ ನಮ್ಮ ಅಕ್ಷರ್ ಪಟೇಲ್ ಅವ್ರ, ನಾವು ಫಸ್ಟ್ ಏನ್ ತಗೊಂಡಿದ್ದು ಬಾಲರ್ who can bat ಅಂದ್ರೆ ಇವ್ರು ಉಲ್ಟಾ ಆಗೈತಿ ಕೇಸಿಗೆ, ಬ್ಯಾಟರ್ who can ball ಅನ್ನೋ ಆಗೈತಿ. ಅಕ್ಷರ್ ಪಟೇಲ್ ಅವರು ಏನ್ ಬ್ಯಾಟಿಂಗ್, ನಾಲ್ಕ್ ಸ್ಟೈಲ್ ಬ್ಯಾರೆ, ಬ್ಯಾಟಿಂಗ್ ಬ್ಯಾರೆ, ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅಕ್ಷರ್ ಪಟೇಲ್ ಅವ್ರ ಹತ್ರ. ಏನ್ ಅನ್ಗಂಡ್ ಬ್ಯಾಟಿಂಗ್. ಇನ್ನ ಆಸ್ಟ್ರೇಲಿಯಾ ಪಿಚ್ ನವ್ರ ಬ್ಯಾಟಿಂಗ್ ಪಕ್ಕ ನಡೆಯಲ್ಲ ಅಂದ್ರು ಅನ್ಗಂಡ್ ಆಡತ್ರು. ಆದ್ರ ಇವ್ರು ಬ್ಯಾಟಿಂಗ್ ಎಲ್ಲ ಸೇರ್ಸಿ ಹೊಡೆದಿದ್ದು 264 ರನ್. ನೆಕ್ಸ್ಟ್ ಗೊತ್ತೈತೆ, ಇಂಡಿಯಾ ಆಸ್ಟ್ರೇಲಿಯಾದವ್ರು ಆರಾಮ್ ಹೊಡಿತಾರ ಗೊತ್ತಿರ. ಅವ್ರಿಗೆ ಬಾಯಿಗೆ ಬರ್ಸಿದ್ರ ನಮ್ಮ ಇಂಡಿಯಾದವ್ರು ಎಲ್ಲ ಸೇರ್ಸಿ. 5 ವಿಕೆಟ್ ತೆಗೆದ್ರ ಕರೆ. ಆ ಕೊಂಡಿ ಎಲ್ಲ ಹೊಲ್ಸಿಟ್ರ ತೆಗದ. ಕೊಂಡಿ ಒಬ್ಬ ಮತ್ತೆ ಇನ್ನೊಬ್ಬ ಆಸ್ಟ್ರೇಲಿಯನ್ ಬ್ಯಾಟ್ಸ್ಮನ್ ಎಲ್ಲ ಹೊಲ್ಸಿದ್ರು. ನಾ ಹೆಡ್ ಹೊಡಿತಾನೆ ಹೆಡ್, ನಮ್ಮ ಆರ್ಸಿಫ್ ಸಿಂಗ್ ಅವ್ರು ವಿಕೆಟ್ ತೆಗೆದ್ರು, ಹರ್ಷಿತ್ ರಾಣಾ ಎರಡು ವಿಕೆಟ್ ತೆಗೆದ್ರು ಕರೆ. ಎಕಾನಮಿ ಈ ಪರಿ ಹೊಡ್ಸ್ಕೊತಾರೋ, ತೆಗಿಸಿ ಬಿಟ್ರ ಸುಳ್ಳ ನಮ್ಗ ನೋಡಾಕ ವಿಕೆಟ್ ತಗೋತಾರ ಕರೆ. ಏನ್ ಮಾಡುದು, ಎಕಾನಮಿನೇ ಬರೋಬ್ಬರಿ ಇಲ್ಲ. ಎಲ್ಲ ಓರಿಗೆ 8 ರನ್ 10 ರನ್ ಬಿಡ್ತಾನ, ಇಟ್ಕೋದಾಕ ಟೀಮ್ನಾಗ ಪ್ರಸಿದ್ಧ ಕೃಷ್ಣ ಅವ್ರ ಚಾನ್ಸ್ ಕೊಡ್ರಿ. ಸೊ ನಮಗೆ ಅರ್ಥ ಆಗೋದು ಇಂಡಿಯಾ ಟೀಮ್ ಏನ್ ಹೇಳಿದೈತೆ ಅಂತ ಹೇಳಿ. ಸೊ ಈ ಇಂಡಿಯಾ ಟೀಮ್ ಬಿಹೇವಿಯರ್ ಬಗ್ಗೆ ನೀವ ವಿಡಿಯೋ ಕಾಮೆಂಟ್ ಮಾಡೋಕು. ಸೊ ನೋಡಿ, ಮೂರೇ ODI match ಒಳಗೆ ಏನ್ ಮಾಡ್ತಾರ ಇಂಡಿಯಾದವ್ರು, ಏನ್ ಚೇಂಜ್ ತೊಗೊಂಬರ್ತಾರ ಅಥವಾ ಇಲ್ಲ ಅಂತ ಮುಂದೆ ಮೂರೇ ODI match ನೋಡೋಣ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.